ನಮಸ್ಕಾರ. ಇದು ಕೋಟೆಯ ಹಿಂಭಾಗದ ಎರಡನೇ ಬಾಗಿಲು. ಇದೇನು ಅಂತ ನೀವು ಕೇಳ್ಬೋದು. ಸೊ ಈ ಇಲ್ಲಿ ದೀಪಗಳನ್ನ ಬೆಳಗಿಸ್ತಾ ಇದ್ರು. ಸೊ ಬೆಳಕಿಗೋಸ್ಕರ ಇದು ಹಿಂಭಾಗದ ಎರಡನೇ ಬಾಗಿಲು. ಅದು ಮೊದಲನೇ ಬಾಗಿಲು ಬಗ್ಗೆ ನಾನು ಕಳೆದ ಬಾರಿ ಹೇಳಿದೆ, ಕಳೆದ ವಿಡಿಯೋದಲ್ಲಿ ಹೇಳಿದೆ. ಇದು ಎರಡನೇ ಬಾಗಿಲು. ಇಲ್ಲಿ ಸೈನಿಕರು ವಿಶ್ರಾಂತಿ ಪಡೆಯೋಕ್ಕೆ ಮಾಡಿದ್ದಂಥ ಜಾಗ. ಈ ವಿಡಿಯೋದಲ್ಲಿ ಎಲ್ಲ ಸೊ ನಿಮ್ಗೆ ಎರಡು ಮುಖ್ಯವಾದಂಥ ಕೊಳಗಳನ್ನ ತೋರಿಸ್ಕೊಡ್ತೀನಿ. ಆ ಕೊಳಗಳ ಇತಿಹಾಸನೂ ನಿಮ್ಗೆ ಹೇಳ್ತೀನಿ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಕೋಟೆಯ ಹಿಂಭಾಗ. ಹಿಂಭಾಗದಲ್ಲಿ ಎರಡು ಪ್ರಮುಖವಾದ ಕೊಳಗಳಿವೆ. ಆ ಕೊಳಗಳಲ್ಲಿ ಮೊದಲನೇ ಕೊಳ ಅಕ್ಕ ಮತ್ತೆ ತಂಗಿಯ ಕೊಳ. ಅದ್ರ ಬಗ್ಗೆ ಹೇಳ್ತೀನಿ. ಆ ಸ್ನೇಹಿತರೆ, ನಾನು ಏನ್ ಹೇಳಿದೆ, ಅಕ್ಕ ಮತ್ತೆ ತಂಗಿಯ ಹೊಂಡ ಅಥವಾ ಕೊಳ ಅಂತ ಏನ್ ಕರಿತೀವಿ, ಸೊ ಇದೇ ಅದು ಅಕ್ಕ ಮತ್ತೆ ತಂಗಿಯ ಕೊಳ. ಇದು ಅಕ್ಕನ ಕೊಳ, ಇದ್ರ ಪಕ್ಕ ಇರೋದು ತಂಗಿಯ ಕೊಳ. ಇಲ್ಲಿ ಈ ಕೋಟೆಲಿ ಸುಮಾರು ಹದಿನಾಲ್ಕರಿಂದ ಹದಿನಾರು ಸಣ್ಣ ಸಣ್ಣ ಮತ್ತೆ ಮಧ್ಯಮ ಗಾತ್ರದ ದೇವಸ್ಥಾನಗಳಿವೆ. ಸೊ ಈ ದೇವಸ್ಥಾನಗಳಲ್ಲಿ ಮುಕ್ಕಾಲು ಭಾಗ ಭೋಲೆನಾಥ ಅಥವಾ ನಮ್ಮ ಏನು ಶಿವನ ದೇವಸ್ಥಾನಗಳು. ಇನ್ನು ಮಿಕ್ಕಿದ್ದು ನೀವು ಅಲ್ಲೇನು ಕಾಣ್ತಾ ಇದೆ ಅಲ್ಲಿ ಅದು ಗೋಪಾಲಸ್ವಾಮಿ ದೇವಸ್ಥಾನ, ಅದು ಶಿವನ ದೇವಸ್ಥಾನ, ಇದು ಶಿವನ ದೇವಸ್ಥಾನ, ಇದು ಶಿವನ ದೇವಸ್ಥಾನ. ಈ ಅಕ್ಕ ತಂಗಿ ಕೊಳದ ಬಗ್ಗೆ ಹೇಳ್ತೀನಿ. ಮೊದಲು ಇದಕ್ಕೆ ಅಕ್ಕ ತಂಗಿ ಕೊಳ ಅಂತ ಕರೀತಿರ್ಲಿಲ್ಲ, ಅಕ್ಕಪಕ್ಕದ ಕೊಳ ಅಂತ ಕರೀತಿದ್ರು. ಏನು ಈ ಕೊಳದಗಳ ಇತಿಹಾಸ ಅಂದ್ರೆ, ನಿಮ್ಗೆ ಅಲ್ಲೇನ್ ದೇವಸ್ಥಾನ ಕಾಣಿಸ್ತಿದೆ ಅದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಎದುರಿನಲ್ಲಿ ಒಂದು ಏನು ದೊಡ್ಡದಾದ ಕೆರೆ ಇದೆ. ಸೊ ಆ ಕೆರೆ ತುಂಬಿದ ಮೀನ್ಸ್ ಇಲ್ಲಿ ಮಳೆ ಆದಾಗ ಮಳೆ ತುಂಬಿದ ನಂತರ ಅಲ್ಲಿಂದ ನೀರು ಏನೀಗ ನಾವು ಶುದ್ಧೀಕರಣ ಅಂತ ಕರಿತೀವಿ, ಹಂಗೆ ಫಿಲ್ಟರ್ ಆಗಿ ಈ ಕಲ್ಲು ಬಂಡೆಗಳ ಸಂಧಿಯಲ್ಲಿ ಈ ಅಕ್ಕನ ಕೊಳಕ್ಕೆ ಬರೋದು. ಅಕ್ಕನ ಕೊಳ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಈಗ ಕಾಣುತ್ತೆ, ಬಟ್ ಇದರ ಕೆಳಗಡೆ ಆಗ ನಲವತ್ತರಿಂದ ಐವತ್ತಡಿ ಆಳ ಇತ್ತು. ಬಟ್ ಈಗ ಏನಾಗಿದೆ ಅಂದ್ರೆ ಮಣ್ಣು ತುಂಬಿ ಒಂದ್ ಸ್ವಲ್ಪ ಆಳ ಕಮ್ಮಿ ಆಗಿದೆ. ಆದ್ರೂ ಈಗೂ ಅಷ್ಟೇ ಆಳ ಇದೆ. ಇಲ್ಲಿ ಯಾರನ್ನು ದುಸ್ಸಾಹಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಆಮೇಲೆ ನಾನು ನಿಮ್ಗೆಲ್ಲ ಕೇಳ್ಕೊಳ್ಳೋದು ಒಂದೇ, ದಯಮಾಡಿ ನೀವು ಇಂಥ ಪ್ರೇಕ್ಷಣೀಯ ಸ್ಥಳಗಳಿಗೆ ಬಂದಾಗ ನೋಡಿ ಅಲ್ಲಿ ಆ ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ಹೆಂಗಿಸ್ತಿದ್ದೀರಾ, ಇದೆಲ್ಲ ಮಾಡಬಾರ್ದು. ಇದು ನಾನು ನಿಮ್ಮನ್ನ ಕಳಕಳಿಯಾಗಿ ಕೇಳ್ಕೊಳ್ಳೋದು. ಈಗ ಇತಿಹಾಸದ ಬಗ್ಗೆ ಬರೋಣ. ಯಾಕೆ ಇದನ್ನ ಅಕ್ಕ ಪ ಅಕ್ಕ ತಂಗಿಯ ಕೊಳ ಅಂತ ಕರೀತಾರೆ, ಮೊದಲು ಅಕ್ಕಪಕ್ಕದ ಕೊಳ ಅಂತ ಕರಿತಾ ಇದ್ರು ಅಂತ ಹೇಳಿದ್ರೆ, ಯಾವಾಗ ಮೂರನೇ ಯುದ್ಧದಲ್ಲಿ ಆ ಐದರಲ್ಲಿ ನಮ್ಮ ಮದಕರಿ ನಾಯಕರನ್ನ ವಶಪಡಿಸ್ಕೊಳ್ತಾನೋ, ವಶಪಡಿಸ್ಕೊಂಡು ಶ್ರೀರಂಗಪಟ್ಟಣಕ್ಕೆ ಕರ್ಕೊ ಹೋಗ್ತಾನೋ, ಕರ್ಕೋದ ನಂತರ ಅವ್ರಿಗೆ ವಿಷಪ್ರಾಸನ ಮಾಡಿ ಅವರು ಸತ್ತ ನಂತರ ಏನು ಇಲ್ಲಿ ಮಹಾರಾಣಿಯರು ಅಂದ್ರೆ ನಮ್ಮ ಮದಕರಿ ನಾಯಕರಿಗೆ ಇಬ್ರು ರಾಣಿಯರು. ಸೊ ಆ ಇಬ್ರು ರಾಣಿಯರು ಇಲ್ಲೇ ಕೋಟೆಯಲ್ಲಿ ಇರ್ತಾರೆ. ಅವರು ಅವರು ಈ ದುಷ್ಟನ ಹಿಡಿತಕ್ಕೆ ಸಿಗಬಾರ್ದು ಅಂತ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಇಲ್ಲಿ ಅಂತ ಇತಿಹಾಸ ತಜ್ಞರು ಹೇಳಿರ್ತಾರೆ. ಆ ಕಾರಣದಿಂದ ಇದನ್ನ ಅಕ್ಕ ತಂಗಿಯ ಕೊಳ ಅಂತ ಕರೀತಾರೆ. ಇಲ್ಲಿ ಏನೋ ಒಂದು ಪ್ರತೀತಿ ಅಂತ ಹೇಳಿದ್ರೆ ಅಲ್ಲಿ ಏನು ಗೋಪಾಲಸ್ವಾಮಿ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಎದುರುಗಡೆಗೆ ಏನು ನೀರು ತುಂಬುತ್ತೆ, ತುಂಬಾದ ನಂತರ ಅಲ್ಲಿಂದ ಫಿಲ್ಟರ್ ಆಗಿ ಇಲ್ಲಿ ಬರುತ್ತೆ, ಇಲ್ಲಿಂದ ಫಿಲ್ಟರ್ ಆಗಿ ತಂಗಿ ಕೊಳಕ್ಕೆ ಹೋಗುತ್ತೆ. ಸೊ ಇಲ್ಲಿಂದ ಇಲ್ಲಿಂದ ಫಿಲ್ಟರ್ ಆಗಿ ಅಲ್ಲಿಗೆ ನಾನೇನು ಒಂದು ಕಳೆದ ವಿಡಿಯೋಗಳಲ್ಲಿ ತೋರಿಸಿದ್ದೆ, ನಮ್ಮ ಒನಕೆ ಓಬವ್ವರ ನೀರು ತಗೋ ಹೋಗ್ತಾರೆ ಅಂತ, ಅಲ್ಲಿಗೆ ಹೋಗುತ್ತೆ. ಈ ಕೋಟೆಲಿ ಒಂದು ಬಾರಿ ಮಳೆ ಬಂದು ಈ ಎಲ್ಲ ಏನು ವೇಣುಗೋಪಾಲ ಸ್ವಾಮಿ ಮತ್ತೆ ಈ ಅಕ್ಕ ಮತ್ತೆ ತಂಗಿ ಮೂರೂ ತುಂಬಿದ್ರೆ ಸುಮಾರು ಹನ್ನೆರಡು ವರ್ಷಗಳ ಕಾಲ ಈ ಕೋಟೆಯಲ್ಲಿ ಏನು ಇಪ್ಪತ್ತು ಸಾವಿರ ಜನ ಇದ್ರು ಅಂತ ಇತಿಹಾಸಗಾರರು ಇಲ್ಲಿ ಇದ್ದವರು ಹೇಳಿದ್ರು. ಆ ಇಪ್ಪತ್ತು ಸಾವಿರ ಜನಕ್ಕೆ ಹನ್ನೆರಡು ವರ್ಷಗಳ ಕಾಲಕ್ಕೆ ಅವರು ಜೀವನ ಮಾಡ್ಲಿಕ್ಕೆ, ಅಂದ್ರೆ ಕುಡಿಯೋ ನೀರು, ಅಡುಗೆ ಮಾಡಕ್ಕೆ ಎಲ್ಲ ಇದೇ ನೀರನ್ನ ಬಳಕೆ ಮಾಡ್ತಿದ್ರು. ಅವರು ಹೊರಗಡೆ ಹೋಗೋ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ಅದೇ ಕಾರಣಕ್ಕೆ ಇದನ್ನ ಅಭೇದ್ಯ ಕೋಟೆ ಅಂತ ಕರೀತಾ ಇದ್ರು. ಸೊ ಅದಕ್ಕೆ ನೀರು ಸಾಕಾಗ್ತಾ ಇತ್ತು. ಇದೊಂದು ಈ ಏನು ಇದು ಅಕ್ಕ ತಂಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಸೊ ಅದು ಈ ಅಕ್ಕ ತಂಗಿ ಕೊಳದ ಇತಿಹಾಸ. ಸೊ ಈ ಇದೇನು ನಿಮ್ಗೆ ಎದುರುಗಡೆ ಕಾಣ್ತಿದೆ ಈ ಬಂಡೆ, ಬಂಡೆ ಹಿಂದೆಗಡೆ ಬಂಡೆ ಹಿಂದೆಗಡೆ ಆ, ಏನು ಅರಮನೆ ಇದ್ದಿದ್ದು, ಅದನ್ನು ನಿಮಗೆ ತೋರಿಸ್ತೀನಿ. ಆ ಅರಮನೆ ಇತಿಹಾಸನ ನಿಮಗೆ ತಿಳಿಸ್ತೀನಿ. ಸೊ ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.